ನಮಸ್ಕಾರ. ಇವತ್ತು ವಿಶೇಷ ದಿನ. ನಮ್ಮ ತಾಲೂಕಿನ ಭೀಮನಕೋಣೆ ಸಮೀಪದ ಕೇದಿಗೆ ಸರದ ಮಹಾಗಣಪತಿ ದೇವಸ್ಥಾನದ ಅರ್ಚಕರಾಗಿದ್ದಂಥ ಕವಿ ಪರಮದೇವರು 1720ರಿಂದ 1802ರ ತನಕ ಅವರ ಕಾಲಾವಧಿ. ಆ ಅವಧಿನಲ್ಲಿ ಅವರು ಬರೆದಂಥ ವ್ಯಾಸಭಾರತ ಇದರ 18 ಅಧ್ಯಾಯಗಳನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಅದು ತುರಂಗ ಭಾರತ ಅಂತ ಅದಕ್ಕೆ ಹೆಸರು ಕೂಡ ಇದೆ. ಕವಿ ಪರಮದೇವರ ವಂಶಸ್ಥರು ನಮ್ಮ ತಾಲೂಕಿನಲ್ಲೇ ಇದ್ದಾರೆ, ನಮ್ಮ ಸಮೀಪದಲ್ಲೇ ಇದ್ದಾರೆ. ಅವರು ತಾವ್ಯಾರು ಅಂತ ಹೇಳ್ಕೊಳ್ಳಿಲ್ಲ, ನಾವು ಯಾರಂತ ನಮಗೂ ಗೊತ್ತಿಲ್ಲ. ಆದರೆ ಈಗ ಗೊತ್ತಾಯಿತು. ಕೂಡ್ಲಿ ಜಗನ್ನಾಥ ಶಾಸ್ತ್ರಿಗಳು ಬರೆದಂಥ ಈ ತಾಳೆಗರಿಗಳನ್ನು ಸಂಗ್ರಹ ಮಾಡಿ ಆ ತಾಳೆಗರಿಯಲ್ಲಿ ಬರೆದಂಥ ಒಂದು ಮಹಾಕಾವ್ಯವನ್ನ ಕನ್ನಡದ ಮೊದಲ ವ್ಯಾಸ ಮಹಾಭಾರತವನ್ನ ಕನ್ನಡಕ್ಕೆ ತಂದಂಥ ಕವಿ ಪರಮದೇವರ ಈ ಮಹಾನ್ ಗ್ರಂಥವನ್ನು ಕನ್ನಡಕ್ಕೆ ತಂದಿದ್ದಾರೆ. ಅದನ್ನು ಅಗ್ನಿ ಸಂಸ್ಥೆ ಅವರು ಅದನ್ನ ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕಗಳನ್ನ ಇವತ್ತು ಕವಿ ಪರಮದೇವರ ವಂಶಸ್ಥರಾದಂಥ ಉಳ್ಳೂರಿನ ತಾರಾನಾಥ್ ಅವರು ಇವತ್ತು ಬೆಂಗಳೂರಿನಲ್ಲಿ ಅವರು ನೆಲೆಸಿದ್ದಾರೆ. ಅವರು ವಿಶೇಷ ಆಸಕ್ತಿ ವಹಿಸಿ ನನಗೆ ಸಂಪರ್ಕ ಮಾಡಿದರು. ನಂತರ ಈ ಪುಸ್ತಕಗಳನ್ನು ಶ್ರೀ ಗಜಾನನ ಟ್ರಾನ್ಸ್ಪೋರ್ಟ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ. 5 ಗ್ರಂಥಗಳಿವು. ಸುಮಾರು 2500 ರೂಪಾಯಿ ಆಗುತ್ತೆ, ಒಂದೊಂದಕ್ಕೆ 500 ರೂಪಾಯಿ ಆಗುತ್ತೆ ಈ ಗ್ರಂಥಗಳಿಗೆ. ಅವರು ವಿಶೇಷ ಆಸಕ್ತಿ ವಹಿಸಿ ಕಳಿಸ್ಕೊಟ್ಟಿದ್ದಾರೆ. ನಾನು ಅದರ ಹಣ ನೀವು ತಗೊಂಡೇಬೇಕಂತ ಹೇಳಿದ್ದೀನಿ, ಅಕೌಂಟ್ ಡೀಟೇಲ್ಸ್ ಕೊಡ್ಬೇಕಂದಿದ್ದೀನಿ, ಇನ್ನೂ ಕಳಿಸಿಲ್ಲ. ಅದು ನನಗೂ ಏನನ್ನಿಸ್ತಂದ್ರೆ, ಈ ಪುಸ್ತಕ ಸಿಕ್ಕಿದ ತಕ್ಷಣ ನನಗೂ ಬಹಳ ಕುತೂಹಲ ಇತ್ತು. ಕುವೆಂಪು ಅವರು ಬರೆದ ರಾಮಾಯಣ ದರ್ಶನಂ ಇರ್ಬೋದು, ಅದ್ರ ಹಿಂದೆ ನಮ್ಮ ಅನಂತಪುರದ ವೇದನಾರಾಯಣ ಭಟ್ರ ಮನೆಯಲ್ಲಿರುವಂತಹ ಮಹಾಭಾರತ, ರಾಮಾಯಣ ಇವನ್ನೆಲ್ಲ ನಾನು ಓದಿದ್ದೆ. ಶ್ರೀಮದ್ಭಾಗವತ ಒಂದು 8 ಸಂಪುಟಗಳನ್ನು ಓದಿದ್ದೆ. ಆದರೆ ನಮ್ಮ ತಾಲೂಕಿನ ಕವಿ ಪರಮದೇವರು ಬರೆದಂಥ ತುರಂಗ ಭಾರತವನ್ನ ಓದಲೇಬೇಕನ್ನಿಸ್ತು. ಇವತ್ತು ಪೀಠಿಕೆ, ಹಿಂಬರಹ, ಮುಂಬರಹ ಎಲ್ಲವನ್ನು ಓದಿ ಇವತ್ತಿನ ಕವಿಯ ಹುಟ್ಟು, ಬದುಕು, ಕಾಲ ಮತ್ತು ವಂಶ ಅನ್ನುವ ಮೊದಲ ಅಧ್ಯಾಯದಿಂದ ಓದ್ಲಿಕ್ಕೆ ಕೂಡ ಪ್ರಾರಂಭ ಮಾಡಿದೆ. ಈ 5 ಪುಸ್ತಕಗಳು ನಿಜಕ್ಕೂ ನನಗೆ ಬಹಳ ಸಂತೋಷ ಅನ್ಸುತ್ತೆ. ಇದು ಪ್ರತಿ ಮನೆಗಳಲ್ಲೂ ಇರಬೇಕು ಅಂತ ಪ್ರಕಾಶಕರು ಕೂಡ ಬರೆದಿದ್ದಾರೆ, ಲೇಖಕರು ಕೂಡ ಬರೆದಿದ್ದಾರೆ. ಇದರಲ್ಲಿ ಯಾಕಿರಬೇಕು, ಈ ಪುಸ್ತಕದಿಂದ ಅನುಕೂಲಗಳೇನು ಅನ್ನೋದ್ರೆಲ್ಲ ಬರೀತಾರೆ. ಪರಮದೇವನ ಕನ್ನಡ ಅಭಿಮಾನ ಹೆಂಗಿದೆ ಅಂದ್ರೆ, ಪರವಲ ಸಂಸ್ಕೃತದಲ್ಲಿ ಇನ್ನೇನು ಕನ್ನಡದ ನುಡಿ ಸಾಕು ಸಜ್ಜನರಿಗೆ ಅನ್ನೋದು ಕೂಡ ಬಹಳ ಚೆನ್ನಾಗಿದೆ. ಆಮೇಲೆ ಹಿಂಪುಟದಲ್ಲಿ ಪರಮದೇವನ ದೇಶೀಯ ಸೊಗಡಿದೆ. ಅದರಲ್ಲಿ ಒಂದು ಇದು ಹೇಳ್ತೀನಿ ಕೇಳಿ. ಬಾಳೆಯಂ ಬುಡಗಡಸಿ ಸವರಿದೆಡೆ ಕುಡುಗೋಲು ವಜ್ರಕ್ಕೆ ಸರಿಯಹ ಪರ್ವತಾದಿಗಳ ಸಾಲ ಖಂಡಿಸಬಲ್ಲದೆ ಅಂತ. ಈ ರೀತಿ ವಿಶೇಷವಾದಂತಹ ಈ ಪುಸ್ತಕದ ಮೊದಲ ಭಾಗ, ಸಂಪುಟ ಭಾಗ ಒಂದರಿಂದ ನಾನು ಓದ್ ಕೂಡ ಪ್ರಾರಂಭ ಆಗಿದೆ. ಈ ಪುಸ್ತಕವನ್ನು ಕಳಿಸಿದಂತ ಕವಿ ಪರಮದೇವರ 6ನೇ ತಲೆಮಾರಿನ ಶ್ರೀ ತಾರಾನಾಥ್ ಅವರಿಗೆ ನಾನು ವಿಶೇಷ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.